Shivamogga ಕಲಾಜ್ಯೋತಿ ರಂಗತಂಡವು ಚದುರಂಗದ ಬಿಂಬ ಎಂಬ ನಾಟಕವನ್ನ ಮಧುಸೂದನ್ ಘಾಟೆ ಅವರ ನಿರ್ದೇಶನದಲ್ಲಿ ಪ್ರದರ್ಶಿಸಿತು. ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ shivamogga ರಂಗಾಯಣ ಹಾಗೂ ಕಡೆಕೊಪ್ಪಲು ಪ್ರತಿಷ್ಠಾನ ಸಹಯೋಗವನ್ನ ನೀಡಿದ್ವು. ಲಂಕೆಯ ಅಶೋಕವನದಲ್ಲಿ ಸೀತೆಯು ಇದ್ದಾಗ ರಾವಣ ಹೇಗಿದ್ದನೆಂಬ ಆಕಾರವನ್ನ ಕಲ್ಪಿಸಿಕೊಂಡಿದ್ಲು ಎಂಬ ಕಥೆಯನ್ನ ಆಧರಿಸಿ ಚದುರಂಗರು ಬರೆದ ಈ ನಾಟಕ ಕೃತಿಗೆ ನಿರ್ದೇಶಕರು ನಾಟಕಕ್ಕೆ ಪೂರಕವಾದ ಹಲವು ಬದಲಾವಣೆಗಳನ್ನು ಮಾಡಿಕೊಂಡಿದ್ರು. ಈ ನಾಟಕದ ರಂಗವಿನ್ಯಾಸ, ಸಂಗೀತವು ಎಲ್ಲ ಕೂಡ ಮಧುಸೂದನ್ ಘಾಟೆ ಅವರದ್ದೇ ಆಗಿದೆ. ವಿಕ್ರಮ್ ಆರ್ಟ್ಸ್ ವಾಸು ಅವರ ರಂಗಸಜ್ಜಿಕೆ, ಹರಿಗೆ ಗೋಪಾಲಸ್ವಾಮಿ ಅವರ ಬೆಳಕು ಸಂಯೋಜನೆ ಈ ನಾಟಕಕ್ಕಿತ್ತು.
ಬರೆದು ಬಿಡು, ಬರೆದು ಬಿಡು ತಮ್ಮಯ್ಯ, ನನಗಾಗಿ ಬರೆದು ಬಿಡು ಸೀತೆ, ಬರೆದು ಬಿಡು, ಬರೆದು ಬಿಡು.
ಬಿಂಬ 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 ಮೂಡಿತು ಮನದಿ ಪಾದ ಪಾದ ಪಾದ, ಮನದಿ ಬೆಳೆಯಿತು ಅದುವೇ ಶ್ರೀಪಾದ ಪಾದ ಶ್ರೀಪಾದ ಪಾದ ಶ್ರೀಪಾದ. ಕಂಡದ್ದೋ ಕಾಣದ್ದೋ ಕೇಳಿ ಕನಸೊಡೆದದ್ದೋ, ಕಂಡದ್ದೋ ಕಾಣದೋ ಕೇಳಿ ಕನಸೊಡೆದದ್ದು, ಪೂರ್ಣ ಬೆಳೆಯಿತು ಮೂಡು ಬಿಂಬ, ಮನದ ಒಳಗಿನ ಪೂರ್ಣ ಬಿಂಬ, ಮನದ ಒಳಗಿನ ಪೂರ್ಣ ಬಿಂಬ.
ಭಲೆ ಭಲೆ, ಅದ್ಭುತವೋ ಈ ನಿನ್ನ ಕೈ ಚಳಕ. ಬಿಂಬಿಸಿಹೆ ಮರಳಿನಲಿ ಲಂಕೇಶ್ವರನ ತದ್ರೂಪ. ಅಪರೂಪವೀ ಚಿತ್ರ, ಅಪರೂಪವೀ ಚಿತ್ರ, ಅಪರೂಪವೀ ಚಿತ್ರ.
ಕಂಡಿಹುದು ರಾವಣನ ಪಾದಗಳು, ನೀರು ತುಂಬಿದ ಎನ್ನ ಕಂಗಳೊಳಗೆ.
ಪಾದಗಳನ್ನೊಂದುಳಿದು ಬೇರಾವ ಭಾಗವೂ ಗೋಚರಿಸಲಿಲ್ಲ. ಪಾದ ಪಾದ ನೋಡಿದ್ದೀಯಾ? ಪಾದ ನೋಡಿದ್ದೀಯಾ ತಾನೆ? ಪಾದ ಪಾದ, ಅದನ್ನೇ ಅದನ್ನೇ ಬರೆ, ಅದನ್ನೇ ಬರೆ ಸೀತೆ, ಅದನ್ನೇ ಬರೆ. ಪಾದ ನೋಡಿದ್ದೀಯಲ್ಲ? ಹಾ, ಅದನ್ನೇ ಬರೆ, ಹಾ, ಅದನ್ನೇ ಬರೆ, ಅದನ್ನೇ ಬರೆ, ಪಾದವನ್ನೇ ಬರೆ. ಮೂಡಬಹುದಲ್ಲವೇ ನೀ ಕಂಡ ಪಾದಗಳು ಈ ಮರಳಿನ ಮೇಲೆ?
ಕೊರವಿ ಬಟ್ಟಿದ ಬಲೆಗೆ ಸಿಕ್ಕಿಬಿದ್ದಳು ಸೀತೆ, ಕೊರವಿ ಬಟ್ಟಿದ ಬಲೆಗೆ ಸಿಕ್ಕಿಬಿದ್ದಳು ಸೀತೆ, ಕೊರವಿ ಬಯಸಿದ ಕಾಲುಗಳ ರಚಿಸಿ.
ಅಬ್ಬಬ್ಬ, ಗಂಡಸಿನ ಪಾದಕ್ಕೆ ಇಷ್ಟೊಂದು ಚೆಲುವಿರಬಹುದೆಂದು ನನಗೆ ಗೊತ್ತೇ ಇರಲಿಲ್ಲ.
ಪೂರೈಸಿಕೊಂಡಿರುವೆ ನಿನ್ನಿಚ್ಛೆ, ಬರೆಸಿಕೊಂಡಿರುವೆ ಪಾದಗಳ. ಹೊರಡಬಹುದಲ್ಲವೇ ಇನ್ನು ನೀನು ಕೊರವಿ?
ಉಂಟೆ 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 ಸೀತೆ, ಕೇವಲ ಪಾದಗಳನ್ನು ರಚಿಸಿ ಅವಮಾನಗೊಳಿಸಬಹುದೇ ನೀ ಕಲಿತ ಕಲೆಗೆ?
ಜನ್ಮದ ಶತ್ರುವೇ, ನೀ ನನಗೆ ಕೊಡುತ್ತಿರುವೆ ಈ ಪರಿಯ ಕಾಟ. ನಾನೆಸಗಿದ ಅಪರಾಧವೇನು ನಿನಗೆ? ಕೊರವಿ ವೇಷವ ತೊಟ್ಟು ಬಂದಿರುವ ಮಾಯಾವಿ, ನಿಜ ಹೇಳು, ಚಟವಟವ ಬಿಟ್ಟು ಹುಟ್ಟಿನಲ್ಲಿ ಕೊರವಿಯೇ ನೀನು?
ನಿಜ, ನಿನ್ನೂಹೆ ಸರಿಯಾಗಿದೆ. ನೋಡಿಲ್ಲಿ ನಿಜ ರೂಪ. ನೀವು ಆರ್ಯರು ನನಗೆ ನನ್ನಂತವರಿಗೆ ಕೊಟ್ಟಿರುವ ನಿಜ ರೂಪ. ಶೂರ್ಪನಖಿ. ಹೌದು, ಶೂರ್ಪನಖಿ. ಅವಳು ನಾನೇ, ಶೂರ್ಪನಖಿ. ನೆನಪಿದೆಯೇ? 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 ರಾಮ ಲಕ್ಷ್ಮಣ ನೀನು ದಂಡಕಾರಣ್ಯದಲ್ಲಿ ವಾಸಿಸುತ್ತಿರುವಾಗ ನಾನು ಬಂದಿದ್ದೆ. ಕನ್ಯೆಯಾದ ನಾನು ಕಾಡಿನಲ್ಲಿ ಅಡ್ಡಾಡುತ್ತಿರುವಾಗ ರಾಮನನ್ನು ಕಂಡು ಮೋಹಿತಳಾದೆ.